Hi friends, welcome back to my channel Ramya Jayan vlogs. ಇವತ್ತಿನ ವಿಡಿಯೋದಲ್ಲಿ ನಾವು ಪ್ರತಿದಿನ ದೇವರಿಗೆ ಮಾಡುವ ನೈವೇದ್ಯದ ಸಮಯ, ವಿಧಿ, ಎಷ್ಟು ಸಮಯ ಇಡಬೇಕು, ಯಾವ ಆಹಾರವನ್ನು ನೈವೇದ್ಯವಾಗಿ ಬಳಸಬೇಕು ಹಾಗೂ ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ ಏನು ಹೇಳಲಾಗಿದೆ ಎಂಬುದರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದೇನೆ ಅಂತ ಹೇಳ್ತೀನಿ. ದೇವರನ್ನು ಪೂಜಿಸುವಂತಹ ಸಂದರ್ಭದಲ್ಲಿ ಆಯಾ ದೇವರಿಗೆ ಪ್ರಿಯವಾದ ಖಾದ್ಯವನ್ನು ನೈವೇದ್ಯವಾಗಿ ಅರ್ಪಿಸುವುದು ವಾಡಿಕೆ. ದೇವರ ಪೂಜೆಯ ಕೋಣೆಯಲ್ಲಿ ದೇವರಿಗೆ ನೈವೇದ್ಯವನ್ನು ಅರ್ಪಿಸಿ ನಂತರ ಅದನ್ನು ಮನೆಯ ಸದಸ್ಯರಿಗೆಲ್ಲ, ಪೂಜೆಯಲ್ಲಿ ಪಾಲ್ಗೊಂಡವರಿಗೆಲ್ಲ ಪ್ರಸಾದವಾಗಿ ವಿತರಿಸಲಾಗುತ್ತದೆ. ದೇವರಿಗೆ ನಾವು ನೈವೇದ್ಯವನ್ನು ಅರ್ಪಿಸಿದಾಗ ಎಷ್ಟು ಸಮಯಗಳ ಕಾಲ ಅದನ್ನು ದೇವರ ಮುಂದೆ ಇಡಬೇಕು, ದೇವರಿಗೆ ನೈವೇದ್ಯವನ್ನು ನಾವು ಹೇಗೆ ಅರ್ಪಿಸಬೇಕು ನೋಡೋಣ. ದೇವರ ಮುಂದೆ ಎಷ್ಟು ಸಮಯದವರೆಗೆ ನೈವೇದ್ಯ ಇಡಬೇಕು, ದೇವರಿಗೆ ನೈವೇದ್ಯವನ್ನು ಅರ್ಪಿಸುವುದು ಹೇಗೆ, ಹೆಚ್ಚು ಸಮಯ ದೇವರ ಮುಂದೆ ನೈವೇದ್ಯ ಇಟ್ಟರೆ ಏನಾಗುತ್ತದೆ ಎಂಬುದನ್ನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡೋಣ. ನಾವು ದೇವರನ್ನು ಪೂಜಿಸಿದ ನಂತರ, ಅಂದರೆ ಪೂಜೆಯ ಕೋಣೆಯಲ್ಲಿ ದೇವರಿಗೆ ನೈವೇದ್ಯವನ್ನು ಅರ್ಪಿಸಿ ಆರತಿಯನ್ನು ಮಾಡಿ ಪೂಜೆಯನ್ನು ಮುಕ್ತಾಯಗೊಳಿಸುತ್ತೇವೆ. ದೇವರಿಗೆ ನೈವೇದ್ಯವನ್ನು ಅರ್ಪಿಸುವುದು ಆತನನ್ನು ಸಂತುಷ್ಟಗೊಳಿಸುವ ಒಂದು ವಿಧಾನವಾಗಿದೆ. ಪೂಜೆಯನ್ನು ನಾವು ದೊಡ್ಡ ಮಟ್ಟದಲ್ಲಿ ಮಾಡಿರಲಿ ಅಥವಾ ಚಿಕ್ಕ ಮಟ್ಟದಲ್ಲಿ ಮಾಡಿರಲಿ, ದೇವರಿಗೆ ನೈವೇದ್ಯವನ್ನು ಅರ್ಪಿಸುವುದು ಬಹಳ ಶುಭಕರ. ಹೆಚ್ಚಿನ ಮನೆಗಳಲ್ಲಿ ದೇವರಿಗೆ ನೈವೇದ್ಯವನ್ನು ಅರ್ಪಿಸಿದ ನಂತರ ಅದನ್ನು ಅಲ್ಲಿಯೇ ಬಿಡುತ್ತಾರೆ. ಶಾಸ್ತ್ರದಲ್ಲಿ ಇದನ್ನು ತಪ್ಪು ಎಂದು ಪರಿಗಣಿಸಲಾಗಿದೆ. ಇನ್ನು ಕೆಲವರು ದೇವರಿಗೆ ನೈವೇದ್ಯವನ್ನು ಅರ್ಪಿಸಿ ತಕ್ಷಣವೇ ತೆಗೆದು ಪೂಜೆಯಲ್ಲಿ ಪಾಲ್ಗೊಂಡ ಎಲ್ಲರಿಗೂ ಪ್ರಸಾದದ ರೂಪದಲ್ಲಿ ನೀಡುತ್ತಾರೆ. ಈ ವಿಚಾರದಲ್ಲಿ ನಾವು ದೇವರಿಗೆ ನೈವೇದ್ಯವನ್ನು ಅರ್ಪಿಸಿದಾಗ ಅದನ್ನು ಅಲ್ಲೇ ಇಡಬೇಕೇ ಅಥವಾ ತಕ್ಷಣ ತೆಗೆಯಬಹುದೇ? ಕೆಲವೊಂದಿಷ್ಟು ಮಾಹಿತಿಯನ್ನು ಇಲ್ಲಿ ನೀಡಿದ್ದೇನೆ. ನಿಮಗೆ ಸರಿ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಅಂದರೆ ದೇವರಿಗೆ ನಾವು ನೈವೇದ್ಯವನ್ನು ಅರ್ಪಿಸುವಂತಹ ವಿಚಾರದಲ್ಲಿ ಕೆಲವೊಂದು ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸುತ್ತೇವೆ. ನಾವು ಯಾವಾಗಲೂ ದೇವರಿಗೆ ಚಿನ್ನ, ಬೆಳ್ಳಿ, ಮರ, ತಾಮ್ರ ಅಥವಾ ಜೇಡಿಮಣ್ಣಿನ ಪಾತ್ರೆಯಲ್ಲಿ ಮಾತ್ರ ನೈವೇದ್ಯವನ್ನು ಅರ್ಪಿಸಬೇಕು. ಇಲ್ಲಿ ನಾವು ಕಬ್ಬಿಣದ ಪಾತ್ರೆಯಲ್ಲಿ ದೇವರಿಗೆ ನೈವೇದ್ಯವನ್ನು ಅರ್ಪಿಸಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಬೇಕು.
ದೇವರಿಗೆ ನೈವೇದ್ಯವನ್ನು ಮಾಡಿದ ತಕ್ಷಣ ಆರತಿಯನ್ನು ಮಾಡಿ ಅದನ್ನು ತೆಗೆಯಬೇಕು. ಬಳಿಕ ಪ್ರತಿಯೊಂದು ಕುಟುಂಬದ ಸದಸ್ಯರಿಗೂ ಅದನ್ನು ಪ್ರಸಾದವಾಗಿ ವಿತರಿಸಬೇಕು. ದೇವರಿಗೆ ನಾವು ಏನನ್ನೇ ಅರ್ಪಿಸಿದರೂ ಅದು ತಾಜಾವಾಗಿ ಇರಬೇಕು. ಶಾಸ್ತ್ರದಲ್ಲಿ ದೇವರಿಗೆ ಯಾವಾಗಲೂ ತಾಜಾ ನೈವೇದ್ಯವನ್ನು ಅರ್ಪಿಸಬೇಕು ಮತ್ತು ನೈವೇದ್ಯದೊಂದಿಗೆ ಒಂದು ಸ್ವಲ್ಪ ನೀರನ್ನು ಕೂಡ ಇಡಬೇಕು ಎಂದು ಹೇಳಲಾಗಿದೆ. ದೇವರಿಗೆ ನೈವೇದ್ಯವನ್ನು ಅರ್ಪಿಸಿ 5 ನಿಮಿಷಗಳ ಕಾಲ ಹಾಗೇ ಬಿಟ್ಟು ನಂತರ ಅದನ್ನು ಪ್ರಸಾದವಾಗಿ ಪೂಜೆಯಲ್ಲಿ ಪಾಲ್ಗೊಂಡ ಹಾಗೂ ಕುಟುಂಬದ ಸದಸ್ಯರಿಗೆ ಹಂಚಬೇಕು. ಪ್ರಸಾದವನ್ನು ನೀವು ಎಷ್ಟು ಜನರಿಗೆ ಹಂಚುತ್ತೀರೋ ಅಷ್ಟೂ ಹೆಚ್ಚಿನ ಫಲವನ್ನು ಅದು ನೀಡುತ್ತದೆ ಎನ್ನುವ ನಂಬಿಕೆಯೂ ಇದೆ. ಶಾಸ್ತ್ರದ ಪ್ರಕಾರ ಹಲವಾರು ಗಂಟೆಗಳ ಕಾಲ ದೇವರ ಮುಂದೆ ಇಡಲಾದ ಪ್ರಸಾದವು ನಕಾರಾತ್ಮಕ ಶಕ್ತಿಯೊಂದಿಗೆ ಸಂಪರ್ಕಕ್ಕೆ ಬರುವುದರಿಂದ ಅದು ಅಶುದ್ಧವಾಗುತ್ತದೆ. ದೇವರಿಗೆ ಪ್ರಸಾದವನ್ನು ಅರ್ಪಿಸಿದ ತಕ್ಷಣ ಅದನ್ನು ತೆಗೆದುಕೊಳ್ಳಬೇಕು. ಪ್ರಸಾದವನ್ನು ದೀರ್ಘಕಾಲದವರೆಗೆ ದೇವರ ಮುಂದೆ ಇಟ್ಟರೆ ನಕಾರಾತ್ಮಕ ಶಕ್ತಿಗಳಾದ ಚಂಡೇಶ್ವರ ಮತ್ತು ಚಾಂಡಾಲಿಯ ಶಕ್ತಿಗಳೊಂದಿಗೆ ಸಂಪರ್ಕಕ್ಕೆ ಬರುತ್ತದೆ ಎಂದು ಹೇಳಲಾಗುತ್ತದೆ. ಇದು ಪ್ರಸಾದವನ್ನು ಅಶುದ್ಧಗೊಳಿಸುತ್ತದೆ. ಹಾಗಾಗಿ ಹೆಚ್ಚು ಸಮಯದವರೆಗೆ ನೈವೇದ್ಯವನ್ನು ದೇವರ ಮುಂದೆ ಇಡಬೇಡಿ. ದೇವರಿಗೆ ಅರ್ಪಿಸಿದ ನೈವೇದ್ಯವನ್ನು ನೀವು 5 ನಿಮಿಷಗಳಿಗಿಂತ ಜಾಸ್ತಿ ಸಮಯ ದೇವರ ಮುಂದೆ ಇಡಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಹೆಚ್ಚು ಸಮಯಗಳ ಕಾಲ ದೇವರ ಮುಂದೆ ನೈವೇದ್ಯವನ್ನು ಇಡುವುದರಿಂದ ನಕಾರಾತ್ಮಕ ಶಕ್ತಿಗಳು ಅದಕ್ಕೆ ಆಕರ್ಷಿತವಾಗುತ್ತದೆ. ನೈವೇದ್ಯ ಎಂಬುದು ಭಗವಂತನಿಗೆ ನಾವು ನಿಶ್ಚಲ ಭಕ್ತಿಯಿಂದ ಅರ್ಪಿಸುವ ಆಹಾರ. ಇದು ಕೇವಲ ಆಹಾರವಲ್ಲ, ನಾವು ತಯಾರಿಸಿದ ಪ್ರೀತಿಯ ಸಮರ್ಪಣೆ. ಶಾಸ್ತ್ರಗಳಲ್ಲಿ ನೈವೇದ್ಯಂ ಸಮರ್ಪಯಾಮಿ ಎಂಬ ವಾಕ್ಯದಿಂದ ಪೂಜೆಯಲ್ಲಿ ಆಹಾರವನ್ನು ಅರ್ಪಿಸುವ ಕ್ರಮವಿದೆ. ಶಾಸ್ತ್ರಾನುಸಾರ ನೈವೇದ್ಯವನ್ನು ದೇವರ ಮುಂದೆ 8 ನಿಮಿಷದಿಂದ 15 ನಿಮಿಷ ತನಕ ಇಡುವುದು ಶ್ರೇಷ್ಠ. ಈ ಸಮಯದಲ್ಲಿ ಧೂಪ, ದೀಪ, ಗಾಯತ್ರಿ ಜಪ ಅಥವಾ ನೈವೇದ್ಯ ಮಂತ್ರವನ್ನು ಹೇಳಬೇಕು. ಕೆಲ ಶ್ರದ್ಧಾವಂತರು 30 ನಿಮಿಷವರೆಗೆ ಇಡುತ್ತಾರೆ, ಆದರೆ ಹೆಚ್ಚಾಗಿ 15 ನಿಮಿಷ ಮಾತ್ರ ಸಾಕು. ಬೆಳಗ್ಗೆ ಪೂಜೆಯ ನಂತರವೇ ನೈವೇದ್ಯ. ಮಧ್ಯಾಹ್ನದ ಪೂಜೆಯಲ್ಲಿ ಮಧ್ಯಾಹ್ನ 12 ರಿಂದ 1 ಒಳಗೆ ನೈವೇದ್ಯವನ್ನು ಇಡಬಹುದು. ಕೆಲ ವಿಶೇಷ ದಿನಗಳಲ್ಲಿ ಉಚಿತವಾಗಿ ಉಪವಾಸದ ನಂತರ ನೈವೇದ್ಯವನ್ನು ಅರ್ಪಣೆಯನ್ನು ಮಾಡಬಹುದು. ತುಳಸಿ ಹಾಕಿದ ಅಕ್ಕಿ, ಬೆಲ್ಲ, ಹಣ್ಣು, ಮೊಸರು, ಪಾಕವಿಧಿಯಿಂದ ತಯಾರಿಸಿದ ಸ್ನೇಹಪೂರ್ಣ ಊಟಗಳು, ಕೈಯಿಂದ ತಯಾರಿಸಿದ ಸಾತ್ವಿಕ ಆಹಾರ ಅಂದರೆ ಹಿಗ್ಗಿರುವ ಆಹಾರ, ಮೊಸರು ಬಜ್ಜಿ, ಲಡ್ಡು, ಪಾಯಸ ಮುಂತಾದವು ಇವುಗಳನ್ನು ನೈವೇದ್ಯಕ್ಕೆ ಯೋಗ್ಯವಾಗಿ ಪರಿಗಣಿಸಲಾಗಿದೆ.
ಮನಸ್ಸಿನಲ್ಲಿ ಭಕ್ತಿಯನ್ನು ಉಂಟು ಮಾಡುವುದು, ಆಹಾರದ ಶುದ್ಧತೆಯನ್ನು ಕಾಪಾಡುವುದು, ಮನೆಯಲ್ಲೇ ತಯಾರಿಸಿದ ಆಹಾರದಿಂದ ಶ್ರದ್ಧೆಯ ಅಭಿವೃದ್ಧಿ. ವೈಜ್ಞಾನಿಕವಾಗಿ ಪೂಜೆಯ ಕಾಲದಲ್ಲಿ ಮನಸ್ಸು ಶಾಂತವಾಗಿರುವ ಕಾರಣ ಆಹಾರ ಅರ್ಪಣೆಯ ನಂತರ ಸೇವಿಸಿದರೆ ಅದು ಮಟ್ಟದ ಸಂತೃಪ್ತಿ ಉಂಟಾಗುತ್ತದೆ. ಪ್ಯಾಕೆಟ್ ಫುಡ್, ಪೆಟ್ರೋಲಿಯಂ ಅಡಿಗೆ ಅಥವಾ ಮಿತಿಯಿಲ್ಲದ ಪೂಜೆ ನೈವೇದ್ಯ ಇಡದ ಮೇಲೂ ಮುಟ್ಟುವುದು ತಪ್ಪು. ನೈವೇದ್ಯ ಮುಗಿಯುವವರೆಗೆ ಮೊಬೈಲ್ ಬಳಕೆ ಬೇಡ. ಪೂರ್ಣ ಭಕ್ತಿಯಿಂದ ಅರ್ಪಣೆಯನ್ನು ಮಾಡಿ ಅಗತ್ಯತೆಗಳನ್ನು ಅಭ್ಯಾಸ ಮಾಡಿಕೊಳ್ಳಿ. ದೇವರಿಗೆ ಭಕ್ತಿಯಿಂದ ಅರ್ಪಿಸಿದ ಯಾವುದೇ ನೈವೇದ್ಯ ಮೌಲ್ಯವಂತವಾಗಿದೆ. ಅವಧಿ ದೊಡ್ಡದೋ ಚಿಕ್ಕದೋ ಎಂಬುದು ಮುಖ್ಯವಲ್ಲ, ಶ್ರದ್ಧೆಯಷ್ಟೇ ಇಲ್ಲಿ ಮುಖ್ಯ. ಆದರೆ ಶಿಸ್ತಿನಿಂದ 10-15 ನಿಮಿಷ ಇಡುವುದು ಉತ್ತಮ. ಅನ್ನದಾನಂ ಪರಂ ದಾನಂ ಎಂದು ಹೇಳುವ ಶಾಸ್ತ್ರಗಳಂತೆ ನೈವೇದ್ಯವೆಂಬುದು ಭಕ್ತಿಯಿಂದ ಪಾವನಗೊಳ್ಳುವ ಆಹಾರ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you. ಧನ್ಯವಾದಗಳು.